ಬರ್ತಾರೆ ಇಲ್ಲಿ, ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ. ವಿ ಸೋಮಣ್ಣ ಅವ್ರಿಗೆ, ವಿ ಸೋಮಣ್ಣ ಅವ್ರಿಗೆ.
ಭಾರತ್ ಮಾತಾ ಕಿ.
Thank you, thank you. ಎಷ್ಟು ರಿಸ್ಕ್ ಹೋಗ್ಬಾರ್ದಾಗಿತ್ತು. ಗದಗ ಎಲ್ವಿಗಿ ಯಲವಗಿ ಈ ಮಾರ್ಗವು ಹಾವೇರಿ ನಗರವಾಗಿ ಸಂಪರ್ಕಿಸ್ತದೆ. ಇದು ಕೂಡ ಡಿ ಪಿ ಆರ್ ಮಾಡ್ತಾ ಇದ್ದೀವಿ. ಫೆಬ್ರವರಿ ಒಳಗಡೆ ಡಿ ಪಿ ಆರ್ ಮುಗಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೂರು ಕೋಟಿ ರೂಪಾಯಿ ಇದಕ್ಕೂ ಕೂಡ ಇಟ್ಟಿದ್ದೀವಿ. ನೂರು ಕೋಟಿ ಇಟ್ಟಿದ್ದೀವಿ. ಒಂದು ಹೊಸ ಮನ್ವಂತರ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕಕ್ಕೆ ಹೊಸ ಮನ್ವಂತರ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ರಾಷ್ಟ್ರದ ನಮ್ಮ ಮಂತ್ರಿ, ರೈಲ್ವೆ ಮಂತ್ರಿಗಳ ಅಶ್ವಿನಿ ವೈಷ್ಣವ್ ಅವರು ವಿಶೇಷವಾದ ಒಂದು ಯುಗವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ಬಾಗಲಕೋಟೆಯ ಶಾಸಕರಾದ ನಮ್ಮ ನಮ್ಮ ಸಂಸದರಾದ ನಮ್ಮೆಲ್ಲರ ಅಣ್ಣ ಗದ್ದಿಗೌಡಣ್ಣ ಯಾವುದು ಬಿಡಲ್ಲ, ಏನೇನು ಮಾಡಬೇಕಾಗಿತ್ತು ಎಲ್ಲವನ್ನು ಮುಗಿಸ್ತೀವಿ. ಒಂದು ಸತ್ಯ, ಬ್ರಿಟಿಷ್ನವ್ರ ಕಾಲದ್ದಾಗಿದ್ದು ಹೊರತುಪಡಿಸಿದ್ರೆ ಈ ಭಾಗಕ್ಕೆ ಇವತ್ತು ಅವ್ರ ಕಾಲದಲ್ಲೇ ಇವೆಲ್ಲವೂ ಕೂಡ ಬರ್ತಾ ಇರೋದು.
ಸರ್, ಈಗ ಅನ್ನುವಂಥ ಒಂದು ವಿಡಿಯೋ ಟ್ರೋಲ್ ಆಗ್ತಾ ಇದೆ.
ಅಪ್ಪ ಒಂದು ನಿಮಿಷ ತಾಳಪ್ಪ, ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಸತ್ಯ, ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಕಾ ಬಾಯು ಇಲ್ಲ, ಎಲ್ಲವೂ ಮುಗಿದೋಗಿದೆ. ಅಸ್ಥಿ ಪಂಜರ ಆಗಿ ಉಳಿದಿದೆ. ಅಸ್ಥಿ ಪಂಜರ ಯಾವತ್ತು ಸುಟ್ಟೈತೆ ಅದು ಗೊತ್ತಿಲ್ಲ. ಒಂದು, ನಾನು ಸಿದ್ದರಾಮಯ್ಯನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರ ಐದು ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದು ರೀತಿ ಇದೇನಾ ಅವರು ಸಿದ್ದರಾಮಯ್ಯನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು? ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ. ನಾನು ಒಂದೇ ಭಾರತ್ ನಾನು ಬರ್ಬೇಕಾದ್ರೆ ಯೋಚನೆ ಮಾಡಿದೆ. ಕೊಪ್ಪಳದವರೆಗೂ ಇದ ನಮ್ಗೇನಾಗಿದೆ, ನಿಮ್ಮ ಇದು ನೂರ ಮೂವತ್ತೈದು ನೂರ ನಲ್ವತ್ತು ಕಿಲೋಮೀಟರ್ ವೇಗದ ಬೇಕು. ನಮ್ಮಲ್ಲಿ ಇರ್ತಕ್ಕಂಥದ್ದು ನೂರು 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 ಮೇಲೆ ಹೋಗೋಕ್ಕಾಗ್ತಾ ಇಲ್ಲ. ಪೂರ್ತಿ ಟ್ರೈನಲ್ಲೇ ಬಂದೆ. ಇದು ಚರ್ಚೆ ಶುರುವಾಗಿದೆ. ಅಣ್ಣ ಸುಮಾರು ಸಾರಿ ನಮಗೆ ಹೇಳ್ತಾ ಇದ್ದಾರೆ, ಇದಕ್ಕೊಂದು ರೂಪ ಕೊಡೋದಕ್ಕೆ ಮಾಡೋದ್ರ ಜೊತೆಯಲ್ಲಿ ನಾವು ಲೈನನ್ನು ಕೂಡ ನಾವು ಇದು ಮಾಡಬೇಕಾಗಿದೆ. ಅದನ್ನು ಮಾಡಿದ ಮೇಲೆ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. Thank you.
Sir, ನಿನ್ನೆ ಸರ್ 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 ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ.
ಬಜೆಟ್ನಲ್ಲಿ ರಾಜ್ಯಕ್ಕೆ ಏನಾರ ಹೊಸ ಯೋಜನೆ ಘೋಷಣೆ ಆಗಲಿವೆ?
ಕಜ್ಜಿದೋಣಿಯಿಂದ ಲೋಕಾಪುರಕ್ಕೆ ಏಳು ಕಿಲೋಮೀಟ್ರು ಈಗಾಗಲೇ ಕೆಲಸ ಎಲ್ಲ ಮುಗ್ದಿದೆ. ಸುರಕ್ಷತಾ ಇದು ಮಾಡಿ ಅದನ್ನು ನಾವು ಇಮಿಡಿಯೇಟಾಗಿ ಇದು ಮಾಡಕ್ಕೆ ಹೋಗ್ತೀವಿ.
ಟ್ರೈನ್ ಆಪರೇಟ್ ನಾರ್ತಕ್ಕೆ ಇದು ಮಾಡಿ ಕೊಡ್ತೀನಿ.
ಎಸ್, ಇವತ್ತು ಬಾಗಲಕೋಟೆ ಕುರ್ಚಿ ನೂರ ನಲ್ವತ್ತೆರಡು ಕಿಲೋಮೀಟ್ರು. ಬ್ರಿಟಿಷ್ನವ್ರ ಕಾಲದ ಮಾಮೂಲಿ ಇರ್ತದೆ. ಬೆಳಗಾವಿ, ಹುಬ್ಬಳ್ಳಿ, ಗದಗ, ಸೊಲ್ಲಾಪುರ ಮೂಲಕ ಸಂಪರ್ಕ. ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆ ನೇರವಾಗಿ ರೈಲ್ವೆ ಸಂಪರ್ಕ ಇರಲಿಲ್ಲ ಇರಲಿಲ್ಲ. ಬೆಳಗಾವಿ ಜಿಲ್ಲೆಗೆ ತಲುಪೋ ಸಾರ್ವಜನಿಕರು ಗದಗದ ಮುಖ್ಯ ಮುನ್ನೂರು ಕಿಲೋಮೀಟರ್ ಹೋಗಬೇಕಾಗಿತ್ತು, ಕರೆಕ್ಟಾ?
ಹೌದು ಸರ್.
ಅದನ್ನು ತಪ್ಪಿಸೋದಕ್ಕೋಸ್ಕರವಾಗಿ ಇವತ್ತು ನಾವು ಬಾಗಲಕೋಟೆ ಬೆಳಗಾವಿ ಜಿಲ್ಲೆ ನೇರವಾಗಿ ಸಂಪರ್ಕಿಸುತ್ತದೆ. ಯೋಜನೆ ಒಟ್ಟು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ. ಐವತ್ತೈವತ್ತರಲ್ಲಿ ಜಾಗ ನಮ್ಗೆ ಇದಾಗಿದೆ. ಅಣ್ಣ ಎಲ್ಲ ಮಾಡಿಸ್ತಾ ಇದ್ದಾನೆ. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಮಂಜೂರಾಗಿದ್ದು ಮೂವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟ್ ಆಗಿದೆ. ಬಾಗಲಕೋಟೆ ಕಜ್ಜಿದೋಣಿ ಲೋಕಾಪುರ, ಇದನ್ನು ಏನು ಕಜ್ಜಿದೋಣಿ ಬಂದಿದೆ ಅದು ಲೋಕಾಪುರಕ್ಕೂ ಮಾರ್ಚಿ ಒಳಗಡೆ ನಾವು ದಾಟಿ ತರ್ತೀವಿ. ಕಜ್ಜಿದೋಣಿಯಿಂದ ಲೋಕಾಪುರ ಆಗೋಯ್ತು. ಅದು ಅದಾದ ಮೇಲೆ ಲೋಕಾಪುರದಿಂದ ಯಾದವಾಡವರೆಗೆ ಇಪ್ಪತ್ತ್ಮೂರು ಕಿಲೋಮೀಟರ್ ಇಪ್ಪತ್ತೈದು ಸೆಪ್ಟೆಂಬರ್ ಒಳಗಡೆ ಮುಗಿಸ್ತೀವಿ. ಲೋಕಾಪುರದಿಂದ ಯಾದವಾಡಗೆ ಇಪ್ಪತ್ತೈದು ಕಿಲೋಮೀಟರ್ ಬರ್ತದೆ, ಅದನ್ನು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮುಗಿಸ್ತೀವಿ. ಇದರ ಪೂರ್ಣ ಯೋಜನೆ ಕಂಪ್ಲೀಟ್ ಮಾಡೋದಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಳಗಡೆ ಇಡೀ ಪೂರ್ತಿ ಇದು ಪ್ರಾಜೆಕ್ಟ್ ಮುಗಿಸ್ಕೊಡ್ತೀವಿ.
ಕುರ್ಚಿವರೆಗೂ.
ಹೌದು, ಇವಾಗ ಈ ಹೊಸ ಲೈನ್ಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೂರೈವತ್ತು ಕೋಟಿ ರೂಪಾಯಿನ ನಿಗದಿ ಮಾಡಿದ್ದೀವಿ. ಈ ಈ ಯೋಜನೆಗೆ ನೂರೈವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದೀವಿ.